ಪ್ರೀತಿ, ಪ್ರೀತಿ, ಹ್ಮ್, ಅಜ್ಜಿ ಎಲ್ಲ ಅವಳು? ಹ್ಞೂ, ನಿಖಿತಾ ಇಲ್ಲ? ಅಜ್ಜಿ, ಅದು ಏನೋ ಕಡೆ ಫ್ರೆಂಡ್ಸ್ ಮನೆಗೆ ಹೊರ್ಟ್ ಬರ್ತೀನಿ ಅನ್ಕೊಂಡು ಹೋದ್ಲು. ಒಂದು ಐದು ನಿಮಿಷ ಬರ್ತೀನಿ ಅಂದ್ಬಿಟ್ಟು ಇನ್ನೂ ಬಂದೇ ಇಲ್ಲಪ್ಪ. ಆಲೆ ಹೋಗಿ ಸುಮಾರು ಹೊತ್ತಾಯ್ತು. ಆದ್ರೆ ಎಲ್ಲೋಯ್ತದು? ಜ್ಞಾನ ಬೇಡವಾ ಅವಳಿಗೆ? ಹೇಳ್ದಾನೆ ಕೇಳ್ದಾನೆ ಹೋಗೋಳಲ್ಲ. ಈ ಕಾಲೇಜು ಇಲ್ಲ, ಫ್ರೆಂಡ್ ಮನೆಗೆ ಯಾಕಂತೆ? ಅದೇನೋ ನೋಟ್ಸ್ ಇಸ್ಕೋಬೇಕು ಅಂತ ಅಂದ್ಲಪ್ಪ. ಯಾವ ನೋಡ್ಸೋ ಕಾಣೆ ಕಣವೆ, ಅದೇನು ಬುದ್ಧಿ ಕಲ್ತಿದ್ದಾಳು ಅಲ್ಲ. ಅಲ್ಲಿ ನೋಡ್ರೆ ಎಂಗೇಜ್ಮೆಂಟ್ ಆಗದೆ ಇವಳು ಅಡ್ಡ ದಿಡ್ಡಿಂಗ್ ತಿರ್ಕೊಂಡು ನಿಂತ್ಕೊಂಡ್ರೆ ಅವ್ರು ಏನು ಅನ್ನಕ್ಕಿಲ್ಲ. ಚಂದ ಅಂದಾರ. ಬಾಯಲ್ಲಿ ಇಟ್ಟಾಕತ್ ಹೋಗು. ಎಲ್ಗೋಗಿದ್ಲೆ? ಓ, ಆ, ಅದು ಅಜ್ಜಿ, ಆ, ಅದು ಸವಿತನ ಮನೆಗೆ ಹೋಗಿದೆ. ಯಾ ಸವಿತಾ? ನನ್ನ ಫ್ರೆಂಡ್ ಸವಿತನ ಮನೆಗೆ ಹೋಗಿದೆ. ಹೋದ್ರೆ ಸಣ್ಣ ಮುಟ್ಟು ಹೋಗು ಅಂತ ಹೇಳಿದ್ದದ. ಹೇಳ್ದಂಗೆ ಕೇಳ್ದಂಗೆ ಹಂಗೆ ಸುತ್ತಬೇಡ. ಎಂಗೇಜ್ಮೆಂಟ್ ಆಗಿರೋಳು ನೀನು ಗೊತ್ತು ತಾನೆ? ಹ್ಞೂ, ಗೊತ್ತು ಕಣಜ್ಜಿ. ಅದಕ್ಕೆ ಹಿಂಗೆ ಬೋದಿರಿ ನೀನು ಬೈದನ್ ನಿನಗೆ ಮುತ್ತಿಕರ ಒಳ ಗನಂದಾರಿ ಕೆಲಸ ಮಾಡಿದ್ಯ ಅಂದ್ಬಿಟ್ಟು ಗನಂದಾರಿ ಕೆಲಸ ಮಾಡಿದ್ಯ ಅಂದ್ಬಿಟ್ಟು ಮುತ್ತಿಕರ ಹೇಳು. ಸರಿ ಬಿಡಿ, ಈಗ ಏನಾಯ್ತು ಅಂದ್ಬಿಟ್ಟು ಹಿಂಗೆಲ್ಲ ಮಾತಾಡಿರಿ ನೀವು. ಎಲ್ಲಿಗೆ ಹೋಗಿದ್ದಾರೆ ನಾನು? ನೋಡ್ಲೆ, ಅಲ್ಲಿಗೆ ಇಲ್ಲಿಗೆ ಎಲ್ಲೂ ಹೋಗಂಗಿಲ್ಲ ಆಯ್ತಾ? ಮನೇಲಿ ಇರೋದ್ ಕಲಿ. ಆಮೇಲೆ ಮಾನ ಮರೋದೆಲ್ಲ ಕಳಿಬೇಡ ನೀನು. ಅಜ್ಜಿಗೆ ಮಾನ ಮರೋದಿ ಕಳಿ ಅಂತದ್ದು ಏನು ಮಾಡಿದ ನಾನು? ಇದಕ್ಕೆ ಹಿಂಗೆ ಮಾತಾಡಿರಿ ನೀವು? ಒಳ್ಳೆ ಸರಿ ಬಿಡಿ, ಒಳ್ಳೆ ಚೆನ್ನಾಗಿ ಮಾತಾಡ್ತೀರಿ ನೀವೇ.
ಏನವ ಇದು?
ಮಾತಾಡ್ಲೆ ಹೋಗಿರೋದಕ್ಕಲ್ಲ, ಅದು ಎಲ್ಲಿ ಹೋಗಿದ್ಲು ಕೇಳ ನಿನ್ನ ಮಗಳು.
ನಿಖಿತಾ ಎಲ್ಗೋಗಿದೆ?
ಅಪ್ಪ ಎಲ್ಲಿ ಹೋಗೋಣಪ್ಪ, ಏನಿಗೆ ಆಡ್ತಾ ಇದ್ದೀನಿ? ನನ್ನ ನನ್ನ ಫ್ರೆಂಡ್ಸ್ ಸವಿತಾ ಮನೆಗೆ ಹೋಗಿದೆ ಅಂತ ಹೇಳ್ತಾ ಇಲ್ವಾ? ಹೇಳೋದು ಅರ್ಥ ಐತೆ ಅಲ್ವಾ? ಎಷ್ಟು ಸತಿ ಅಂತ ಹೇಳ್ಬೇಕು? ಸವಿತಾ ಅದೇನೋ ನೋಟ್ಸ್ ಕೊಡ್ತೀನಿ ಅಂತ ಬಂದಿದ್ಲು, ಹೇ- ಹೇಳಿದ್ಲು, ಅದಕ್ಕೆ ಹೋಗಿದೆ.
ಎಲ್ಲ ನೋಡ್ಸು.
ಅದ ನೋಟ್ಸಲ್ಲಿ ಅವಳು ಚೆನ್ನಾಗಿ ಬರ್ದಿತ್ತಿಲ್ಲ, ಅದಕ್ಕೆ ನಾನು ಇಸ್ಕೊ ಬರ್ನಿಲ್ಲ.
ನೋಡು, ಮಾತಾಗಿ ಎಂಗೇಜ್ಮೆಂಟ್ ಆಗಿರೋಳು ನೀನು, ಹಂಗೆಲ್ಲ ಸುತ್ತ ಬೇಡ ನೀನು. ಅಲ್ಲಿರಕ್ಕೆ ಕುಂತಾವು.
ಯಾವ ನೋಟ್ಸು ಪಾರ್ಟ್ಸು ಯಾಕ್ಲೆ ನಿನ್ಗೀಗ? ಯಾಕೆ ನಿನ್ಗೆ ಈಗ ನೋಟ್ಸು ಅಂತ?
ಏನು ಮದುವೆ ಆದ್ಮೇಲೆ ಏನು ಓದಕ್ಕೆ ಹೋಯ್ತೀಯ ನೀನು? ಹೋಗಕ್ಕೆ ಓದಕ್ಕೆ ಹೋಯ್ಕಿರತ್ತ ನೀನು ಯಾಕೆ ನಿನ್ಗೆ ನೋಡ್ಸು ಪರ್ಸು? ಅದು ಯಾವ ಕಾಲೇಜ್ಗೆ ಹೋಗೋದು ಬೇಡ, ಏನಿಲ್ಲ, ಬಿಟ್ಬಿಟ್ಟು ಸುಮ್ಮನೆ ಮನೇಲಿ ಇರೋದು ಕಲಿ ನೀನು.
ಸರಿ ಬಿಡಪ್ಪ, ಆಯಿತು, ಸರಿ ಬಿಡು, ಹೋಗಕ್ಕಿಲ್ಲ. ಅದೇನು ಬುದ್ಧಿ ಕಲ್ತಿದೆ ಏನೋ ಕಾಣಪ್ಪ, ಸುಮ್ಮನೆ ವಟ ವಟ ಅನ್ನೋದು. ಮಗ, ಇವಳ ಮೇಲೆ ಒಂದು ಕಣ್ಣು ಮಡಗಿರು. ಯಾಕ ಕಣೆ ಹೇಳ್ದಂಗೆ ಕೇಳ್ದಂಗೆ ಹೋಯ್ತಾಳ, ಅದೇನು ನೋಡ್ಲಾ ವಿಷಯ?
ಅದೇನೋ ಫ್ರೆಂಡ್ ಮನೆಗಂತಲ್ಲ ಬಿಡವ, ಇನ್ನೊಂದು ಸತಿ ನೋಡ್ಕೊಂಡ್ರೆ ಆಯಿತು.
ಆಮೇಲೆ ಎಂಗೇಜ್ಮೆಂಟ್ ಎಲ್ಲ ಆಗದೆ ಕಣಪ್ಪ ನಿನ್ನ ತಮ್ಮಯ್ಯ. ಆಮೇಲೆ ಪಾಪ ಅದು ಬೇರೆ ನಿಷ್ಠುರ ಮಾಡಂಗ ಆಗ್ಬಿಟ್ಟದು.
ಏನಿಲ್ಲ, ಸುಮ್ಮನಿರವ, ಆ ಥರ ಬುದ್ಧಿ ಕಲ್ತಿಲ್ಲಕಂತೆ.
ಕಲ್ತಿಲ್ಲ ಕಲ್ತಿಲ್ಲ, ನನಗೆ ಯಾಕೋ ಭಾಳ ಅನುಮಾನಕ ತಾಕು. ಅದೇನೋ ಫೋನಲ್ಲಿ ಏನು ಗುಸ್ಕ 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 ನೋಸಿ ಮಾತಾಡೋಳ.
ಆಕಾಶ ಫೋನ್ ಮಾಡ ನೀನ ಕಣವ, ಆಕಾಶನ ಕೊಟ್ಟು ಮಾತಾಡಲೇನೋ.
ಹ್ಞೂ, ಆಕಾಶ ಮಾಡೋಣ ಯಾವನ್ ಮಾಡೋಣ ಹೋಗು. ನನ್ಗೆ ಯಾಕೋ ಆಗ್ಲಿ ಅಂತ ನೀವು ಮೇಲೆ ಅನುಮಾನ ಕಲೆ ಮಗ. ಯಾವ್ದಕ್ಕೂ ಇರಲಿ, ಸರಿಯಾಗಿ ಒಂದ್ಸತಿ ವಿಚಾರಿಸು. ನಾಳೆ ದಿವಸಕ್ಕೆ ಮಾನ ಮರೋದಿ ಕಳ್ಕೊಬೇಕಾಯ್ತದೆ, ಹುಷಾರು.
ಸರಿ ಆಯಿತು ಬಿಡವ, ಆಯಿತು ಸರಿ ಬಿಡು, ನಾನು ಏನೋ ಹೇಳ್ತೀನಿ, ನಾನು ತಲೆ ಕೆಡ್ಸ್ಕೊಬೇಡ.
ಇದು ಹೋಗಿದೆ.
ಎಲ್ಗವ?
ನಾನು ಪಕ್ಕದೂರು ಪಟೇಲಪ್ಪನ ತಕ್ಕೆ ದುಡ್ಡು ಕೇಳಿದೆ ಅನ್ನೆಲ್ಲ ಹೋಗಿ ಇಸ್ಕೊಬರ್ಬೇಕು.
ಓ ಸಾಲವ?
ಸಾಲ ಅಲ್ದನೆ ಇನ್ನೇನು ಇನ್ನೆಂಗೆ ಮಾಡಿ ನೀನು? ಸಾಲ ಮದುವೆಗೆ ಒಡವೆ ಮಾಡ್ಸೋದು ಬೇಡವಾ?
ಇರೋ ಒಡವೆಗಳು ಆಯ್ತವ ಹಾಕವ, ಅವೇ ಒಡವೆ ಆಯ್ತವ ಹಾಕ, ಇನ್ಯಾವ ಒಡವೆ ಬೇಕು?
ಅಯ್ಯೋ, ಹಳೆ ಕಾಲದವ ಒಪ್ಪರ. ಈಗ ಕಿವಿಗೆ ಒಂದು ಜೊತೆ ಒಳೆ ಜುಮ್ಕಿ ಮಾಡಿಸ್ಕೊಳ್ಳೋದ. ಅವ್ರ ಮನೇನ ಮಂಗಳಚೇರಿ ಮಾಡ್ಸಾರಂತೆ. ಒಂದು ನೆಕ್ಲೇಸ ಒಂದು ಸುಮಾರಾಗಿ ಒಂದು ಇಪ್ಪತ್ತೈದು ಗ್ರಾಮ್ದ ಮಾಡ್ಸದ. ಇನ್ನು ಇನ್ನೇನು ಎಲ್ಲನೂ ಅವ್ರನ್ನೇ ಮಾಡಿ ಅನ್ನಕ್ಕದ.
ಹೆಂಗುವೆ ಅವ್ರ ಮನೆ ಒಡವೆ ಸೊಸೆಗೆ ಅಂತಲೇ ಮಾಡಿಸ್ ಮಡ್ಗವ್ರೆಲ್ಲ ಸಿಕ್ಕಿ ಇವಳಿಗೆ ಆಯ್ತವೆ ಹಾಕವ, ನಾವು ಬೇರೆ ತೊಂದರೆ ತಗೋಬೇಕು.
ಮದುವೆ ದಿವಸ ನೀವು ತಂದ್ಬಿಟ್ಟು ಹಾಕಿ ಅಂತ ಅನ್ನಕದಲ್ಲ ನಾವು. ಹಾಕ ಹಾಕ್ಬಿಡಿ ಒಡವೆಗಳು ತಂದ್ಬಿಟ್ಟು ನಿಮ್ಮ ಮದುವೆ ಕೊಟ್ಬಿಡಿ ಒಡವೆ ಅಂತ ಕೇಳಕ್ಕದ್ ಈಗಲೇ. ಅವ್ರು ಇಷ್ಟಪಟ್ಟು ಕೊಟ್ಟಾಗ ಅವ್ರ ಸೊಸೆಗೆ ಅವ್ರು ಕೊಟ್ಕೋತಾರೆ ಯಾವಾಗ ರೀ. ನಾವು ಮಾಡಂಥದ್ದು ಮಾಡ್ಬೇಕು ತಾನೇ.
ಸಾಲ ಮಾಡಿ ಮಾಡೋಂಥ ಅವಶ್ಯಕತೆ ಇಲ್ಲ ಬಿಡು.
ಓ, ಮಡಗಿರು ಕೊಡಿಲಿ ಮತ್ತೆ ಮಾಡದ.
ಎಷ್ಟ್ ಜ್ಞಾನ ಇಲ್ದಾನೆ ಕೂತಾಳ ನೋಡಿ, ಎಷ್ಟು ಮಟ್ಟ ಹೋಗಿ ಕೂತಾಳೆ. ನಮಗೆ ಮನೆ ಬರಂದಾರಲ್ಲ.
ನಾನು ಏನವ ಮಾಡಾನೆ, ನಾನು ಏನು ಮಾಡಾನೆ ಹೇಳು.
ಅಲ್ಲ, ಇಲ್ಲಿ ಮದುವೆ ಮುಂಜಿ ಅದೇ ಓಡಾಡ್ಕೊಂಡು ಮಾಡದ ನಮ್ಮ ಮತ್ತೆ ಯಾರು ಮಾಡೋದು ತಪ್ಪಾಯ್ತು ಕಣತೆ ಅಂತ ಕೇಳ್ಕೊಂಡು ಬಂದು ಮನೆ ಸೇರ್ಕೊಳ್ಳೋದು ಅಂದಾನೆ ಬಿಟ್ಟು ಯಾವ ಥರ ಆಟ ಮಾಡ್ಕೊಂಡವಳೆ ನೋಡು. ಆಟ ಮಾಡ್ಕೊಂಡು ಹಣೆ ಬರ್ ಬಂದಿದ್ದು ನನಗೆ ಅವಳು ಎತ್ ಮಗಳು ಮದುವೆ ಮಾಡೋಕ್ಕೆ ಏನು ಹೊಸ ಚೆನ್ನಾಗಿ ನೋಡ್ಕೊಂಡಿವಲ್ಲ ನನ್ನ ಅತ್ತೆ ಅನ್ಕೊಂಡು ಅವಳು, ಅಜ್ಜಿ ಅನ್ಕೊಂಡು ಇವಳು ಭಾಳ ಚೆನ್ನಾಗಿ ನೋಡ್ಕೊಂಡ್ರಲ್ಲ. ಅವ್ರಿಗೆ ಸಾಲ ಸೂಲ ಮಾಡಿ ಮಾಡ್ಬೇಕಾಗದ್ ನೋಡಿ ನನ್ನ ಹಣೆ ಬರೋ ಹೆಂಗದೆ ಅಂದ್ಬಿಟ್ಟು.
ಆಯಿತು ಸುಮ್ಮನಿರವ, ಇನ್ನು ಏನು ಮಾಡೋಕ್ಕಾಗದು? ಇದೊಂದು ಮದುವೆ ಆದರೆ ಇನ್ನೇನು ಸರಿ ಆಯ್ತದಲ್ಲ, ಸುಮ್ಮನಿರು, ತಲೆ ಕೆಡ್ಸ್ಕೊಬೇಡ. ಅದಕ್ಕೆ ನಾನು ಹೇಳ್ತಿರೋದು ರಿಸ್ಕ್ ತಗೊಳ್ಳೋದು ಬೇಡ, ಇದ್ದಂಗೆ ಮಾಡಿ ಕಳ್ಸೋದ ಅಂತ.
ಹಂಗಾದದ ಮಾಡಂತದ್ನಾರು ಮಾಡ್ಬೇಕು. ಅವ್ರು ಮಂಗಳ ಚೆನ್ನೆ ಮಾಡಿಸ್ತಾರಲ್ಲ, ನಾವು ಒಂದು ನೆಕ್ಲೆಸ್ನಾರು ಮಾಡಿಸ್ಬಿಟ್ಲ ಹೋಗೋತ್ತಾಗ ಮಾಡ್ಸಕ್ಕಾಯ್ತದೆ. ಏನು ಮಾಡೋಕ್ಕಾಗದು? ಫೋನ್ಗೇನು ಮಾಡಲ್ಲ ಗಾಯತ್ರಿ?
ಇಲ್ಲ ಇಲ್ಲ, ಬಡ್ಡಿ ಕೊಟ್ಟು ನಾನು ಮಾತಾಡ್ತಿಲ್ಲ ನಾನು. ಇಷ್ಟೆಲ್ಲ ಆದರೂ ಮಾತುಕತೆ ಎಲ್ಲ ಆಗದೆ ಏನು ಎಂತೂ ತಟ್ ತಿರುಗಿ ನೋಡೋದ ಅನ್ನೋದು ಜ್ಞಾನ ಇಲ್ದಾನೆಯ ಹೆಂಗವಳೆ ನೋಡಿ, ಎಷ್ಟು ಮಟ್ಕವಳೆ ಅಂತ. ಜವಾಬ್ದಾರಿ ಬೇಕು ತಾನೇ ಮನ್ಸನ್ಗೆ ಹುಸಿನಾರಿಯ ಹೊಸಿನೂ ಜವಾಬ್ದಾರಿ ಇಲ್ಲ ಕಥ ಹಾಕೋಳ್ಗೆ.
ಜವಾಬ್ದಾರಿ ಬರ್ತದೆ ಗುಡ್ಸಟ್ಟಿಗೆ, ಜವಾಬ್ದಾರಿ ಬೇರೆಯ. ಬಟ್ಟೆ ತರಬೇಕಲ್ಲ, ಹೆಂಗೆ ಮಾಡೋದ್ಲ?
ಅಯ್ಯೋ ಬಿಡು, ಹೆಣ್ಣು ಗಂಡು ತಂದ್ಕೊಂಡು ಮಾಡೋಕ್ಕಾಯ್ತದೆ ಬಿಡವ. ಅವ್ರಿಗೆ ಬೇಕಾದ್ರೆ ಸೌಭಾಗ್ಯನಿಗೂ ಪಾವನ್ಗೂ ತರೋದು ಇನ್ನೇನು ಸಾಕಲ್ವಾ?
ಇದೇ ಕೊನೆ ಮದುವೆ. ಹ್ಞೂ, ಬಟ್ಟೆ ತರ್ದಾರದಪ್ಪ, ತರ್ನೇಬೇಕು ಎಲ್ರಿಗೂ ನಾಕು. ಈಗ ಸುನೀತನ್ಗೆ, ಸುನೀತನ ಗಂಡನ್ಗೆ, ಅವ್ರ ಅತ್ತೆಗೆ, ಇನ್ನು ನಿಮ್ಮ ಚಿಕ್ಕವನ್ ತರಬೇಡ್ದ. ಆಮೇಲಿಂದ ನಂಟ್ರ ನಾಲ್ವರ್ಗೆಲ್ಲ ತರ ತರಬೇಕು ಕಟ್ ಮಗ. ಇದೊಂದು ಮದುವೆ ಕೊನೆ ಮದುವೆ. ಅದಕ್ಕೊಂದು ಆಯ್ತದೆ ಒಂದು ಐವತ್ತು ಸಾವಿರ ಅರವತ್ತು ಸಾವಿರ ಕಂಟವ ಆದ್ರೆ ಆಯ್ತದೆ ತಗೆ ಮಾಡೋಕ್ಕಾಯ್ತದೆ. ಹೇಳಿ ಪಟೇಲಪ್ಪರಿಗೆ ಕೊಡ್ತೀನಿ ಅಂತ ಅಂದವ್ರೆ. ಹೋಗಿ ಇಸ್ಕಬ ನಾಳೆ ಕೊಡ್ತೀನಿ ಬರಕ್ಕೆ ಹೇಳಿ ಅಂತ ಅಂದವ್ರೆ, ಆಯ್ತಾ?
ಅಯ್ಯೋ ಸಾಲ ಮಾಡ್ಕೊಂಡು ಇವತ್ತು ದಿಲ್ದಲ್ ಮಾಡ್ಬಿಟ್ಟು ನಾಳೆ ದಿವಸ ಹಳ್ಳಿಯ ಸುಮ್ಮ ಕೂತ್ಕೋಬವ. ಬಟ್ಟೆ ಬರೀ ಏನು ಬೇಡ, ಹುಡುಗ ಹುಡುಗಿ ತಂದ್ಬಿಟ್ಟು ಅವತ್ತಾಗೆ ದಾರ ಉತ್ ಕಳ್ಸೋಕಾಯ್ತದಂತೆ.
ಅಯ್ಯೋ ಹಂಗೆ ಆದದ ಓಲೆ ಅತ್ತಾಗಿದ್ದು ಒಂದು ಸತಿ ಕೊನೆ ಮದುವೆ ತಗೆ ಎಲ್ರಿಗೂ ತಂದ್ಬಿಡೋಗಿ ಬಟ್ಟೆ ಗಿಟ್ಟೆ ನಾನು ಹೋಗು ಕರ್ಕೊಂಡು ಇವ್ರನ್ನೂ ಹರಿಸುನು ಪ್ರೀತಿನೂ ಅವಳು ತಕತಾಳೆ ಅಂತ ಬೇಕು ಅಂತ ಮೂರು ಜನ ಹೋಗಿ ತಕೊಬರೋಗಿ ಹೋಗಿ ನೋಡು. ನೀನು ಎರ್ತಿ ಎಷ್ಟು ಅವಳ ಅದೃಷ್ಟವ, ಮಗಳು ಮದುವೆ ಯಾವ ಥರ ಜಾಲಿಯಾಗಿದ್ದಳು ನೋಡಪ್ಪ. ಹೇಳೋರಿಲ್ಲ ಕೇಳೋರಿಲ್ಲ ಅಂದ್ರೆ ಇಷ್ಟಯ್ಯ. ಮುಡ್ಡ ಮಗನ ನೀನು ಬಿಟ್ಕೊಂಡ್ ಬಿಟ್ಕೊಂಡ್ ಬಂದೆ ಅವಳನ್ನ, ಅದಕ್ಕೆ ಅವಳು ಹಂಗೆ ಹೆಚ್ಕೊಂಡಿರೋದು ಕತೆ. ಹೋಗು, ನನಗೆ ಗೊತ್ತಿಲ್ಲ ಅವಳ ಬುದ್ಧಿ ಅಂತದ್ದು ಅಂದ್ಬಿಟ್ಟು. ನೀನು ಸರಿಯಾಗಿದ್ರೆ ಮನೆನೇ ಸರಿಯಾಗಿರೋದು ಕಣ.
ನಾನು ಏನವ ಮಾಡನೆ, ನಾನು ಏನು ಮಾಡನೆ ಹೇಳು. ಮುಂಡೆ ದರ್ದ್ರ ಮುಂಡೆಯಿಂದ ನನಗೆ ನೆಮ್ಮದಿ ಇಲ್ದಂಗೆ ಆಗೋಯ್ತಲ್ಲ. ಹೆಂಗೋ ಕೂತವಳೆ ನೋಡವ, ಬರ್ದನ ಆಟ ಮಾಡ್ಕೊಂಡು ಅದು ಎಷ್ಟು ಇಸ್ಕೊಂಡಿದ್ದಾಳು. ಇರಲಿ ಬಿಡವ, ಇರಲಿ ಬಿಡೋದು ಎಷ್ಟು ಇಸ್ಕೊಂಡಿದ್ದಾಳು. ಕರೆಯೋದು ಬೇಡ ಬಿಡೋದು ಬೇಡ ಅವಳನ್ನ. ಅದು ಎಲ್ಲಿ ಇರ್ತಾಳೆ, ಅದು ಯಾವ ಇರ್ತಾಳೆ, ಇರಲಿ ಬಿಡು, ಇರ್ಲಂತ ಎಲ್ಲಾರು ಆಳ್ಬಿದ್ದೋಲಿ.
ಸರಿ ಹೋಗ್ಬಿಟ್ಟು ಬರೋಗ ಹೋಗಿ. ಪಟೇಲಪ್ಪರ ಮನೇಲಿ ದುಡ್ಡು ಇಸ್ಕೊ ಬರೋಲ್ಲ, ಕೊಡ್ತೀವಿ ಅಂತ ಅಂದವ್ರೆ.
ಹ್ಞೂ ಆಯಿತು ಬಿಡು. ಬಡ್ಡಿ ಗಿಡ್ಡಿ ಎಲ್ಲ ಮಾತಾಡಿದ್ಯಾ?
ಹ್ಞೂ, ವರ್ಷ ಬಡ್ಡಿಗೆ ಕತ್ ಹೋಗು.
ಸರಿ ಆಯಿತು.
ಹೋಗಿ ಊಟ ಮಾಡಾಗಿ.
ಎಲ್ಲೋ ಹೋಯ್ತವನಲ್ಲ,
ಪಟೇಲಪ್ಪರ ಮನೆಗೆ ಹೋಯ್ತಾನೆ ಕಣ್ರಿ, ದುಡ್ಡು ಗೇಳ್ಬಿಟ್ಟು ಬಂದಿದ್ವಲ್ಲ ಇಸ್ಕೊ ಬರಕ್ಕೆ ಅಂದ್ಬಿಟ್ಟು ಕಳಿಸ್ದೆ.
ಅಲ್ಗೆ ಹೋಯ್ತದನ?
ಹೋಯ್ತಾವನೆ, ಇನ್ನೇನು ಜವಾಬ್ದಾರಿ ಇಲ್ಲ ಏನಿಲ್ಲ, ಒಳ್ಳೆ ಸರಿ ಆಯ್ತು ಅವನಿಗೆ ಬಾರ ಹೊರಂಗಿಲ್ಲ. ಏಡ್ತಿ ಮತ್ತೆ ಕಟ್ಕೊಂಡು ಕುಂದಿ ಕುಂದಿ ಅಚ್ಚುಕಟ್ಟಾಗಿ ವ್ಯವಸಾಯ ಮಾಡಿಸಿದ್ರು ಎಷ್ಟೊತ್ತಿಗೆ ಕೈಲಿ ಹತ್ತು ಹದಿನೈದು ಲಕ್ಷ ದುಡ್ಡು ಮಡಿಕೋಬೋದಾಗಿತ್ತು, ನಾವು ಸಾಲ ಮಾಡಬೇಕಾಗಿತ್ತ.
ಇದ್ದಂಗೆ ಆಯ್ತದೆ ಮಾಡು. ಒಡವೆ ಬೇರೆ ಮಾಡಿಸ್ತಾರೇನು ಒಂದು ಜೊತೆ ಹೊಲ ಜುಮ್ಕಿ ಮನೇಲಿ ಅವೆಲ್ಲ ಇಟ್ಬಿಟ್ಟು ಕಳ್ಸ್ಬಿಟ್ಟು ಮದುವೆ ಮಾಡೋದು ಕಲಿ ನೀನು.
ಅಯ್ಯೋ ಅವರೇ ಮಂಗಲ ಚೇಂಜ್ ಮಾಡಿಸ್ತಾರೆ ಗಣ್ಣವರು, ನಾವೊಂದು ನೆಕ್ಲೆಸ್ ಮಾಡಿಸ್ಬಿಟ್ರೆ ಸರಿ ಆಯ್ತದೆ ಅಂತ.
ಮಾಡೋಕ್ಕೆ ಏಮಿಲ್ಲ ನಿನಗೆ, ಕೇಮಿದ್ರೆ ಆಗೋದು ನಿನಗೆ. ಅವಕ್ಕೂ ಬೇರೆ ಅವೆಲ್ಲ ಮಾಡ್ಕೊಂಡು ಕೂತ್ಕೋ. ಏನು ಅಜ್ಜಿ ತಾತ ಅಂದ್ಕೊಂಡು ಏನು ಹುಸಿ ಆಸೆ ಮಾಡಲ್ಲ.
ಅವಳು ನೋಡು ಯಾವ ಥರ ಮಗಳ ಮದುವೆ ಫಿಕ್ಸ್ ಆಗದೆ ಬರಬೇಕು, ತಪ್ಪಾಯ್ತು ಅಂದ್ಕೊಂಡು ಬಂದು ಕಾಲಿಗೆ ಬಿದ್ದು ಸರಿ ಮಾಡ್ಕೋಬೇಕು ಅಂತ ಇದ್ದದ್ದು ನೋಡು ಯಾವ ಥರ ಮಜವಾಗಿದ್ದಳು ಅಂತ. ಇದೇ ಒಣೆ ಬರ ಅಂದವರು, ಇದೇ ಒಣೆ ಬರ ಅಂದವರು ಮಾಡ್ರು ಮಾಡ್ಕೊಳ್ಳಿ, ಮಾಡ್ದಾರೆ ಇತ್ಕೊಳ್ಳಿ, ಅವ್ರ ಮಕ್ಕಳನ್ನ ಅವ್ರು ಏನಾರು ಮಾಡ್ಕೊಳ್ಳಿ ಅಂತ ಸುಮ್ಮನಿದ್ದಿದ್ರೆ ಅದು ನ್ಯಾಯವಾಗಿರೋದು. ನಾವು ದಾರ ಧರ್ಮ ಅನ್ಕೊಂಡು ಹೋದ್ರೆ ಮತ್ತೆ ಹಿಂಗಾಗೋದು. ಅವ್ರಿಗಿಲ್ ಜವಾಬ್ದಾರಿ ನಿನ್ಗ್ಯಾಕೆ? ಇದ್ದಂಗೆ ವಾಳೆ ಒಡವೆನೇ ಅವೆಲ್ಲ ಮಾಡಿ ಇಕ್ಕಿ ಕಳಿಸ್ತಾನೆ ಬಿಟ್ಟು ನೀನು ಹೊಸ್ದಾಗಿ ಬೇರೆ ಮಾಡಿಸ್ಕೊಂಡು ಕೂತಿದ್ದೀನಿ ನೀನು.
ಅಯ್ಯೋ ಅವೆಲ್ಲ ಹಳೆ ಡಿಸೈನು ಮುರ್ಸಾಕ್ತೀನಿ ಬೇಡ ಅಂತ ಕೂತಾಳವಳು. ಬೇಕಾದ್ರೆ ಜಜ್ಜು ಸೂಟ್ ಮಾಡಿ ನಾನು ಇಕ್ಕಳಕ್ಕಿಲ್ಲ ಹಳೆ ಡಿಸೈನು ಅಂತಾಳ, ಇನ್ನೇನು ಮಾಡೀರಿ? ಅದಕ್ಕೆ ತಗೆ ಮಾಡಿಸ್ಕೊಟ್ಬಿಡೋದ ಅಂತ ಅಷ್ಟೇ. ಒಂದು ಜೊತೆ ಹೊರ ಜುಮ್ಕಿ ನೀವೇ ನೆಕ್ಲೆಸ್ನ ಮಾಡಿಸ್ಬಿಟ್ರೆ ಅವ್ಳು ಮುಗಿತೊಳ ಕೊಳೆ ಕಲ್ದಂಗೆ ಇರೋ ಒಡವೆಗಳು ಪ್ರೀತಿ ಗೀತಿ ಮಡಿಕೊಳ್ಳಿ ಇಕ್ಕಳ್ಳಿ ಅವಳೆ. ಅದಕ್ಕೆ ನಾನು ಹೇಳ್ತಾ ಇರೋದು ಇಕ್ಕೊಂಡು ಹೋಗು ಮದುವೆ ಆಗೋದ್ರೆ ಆಯ್ಕಿಲ್ಲ, ಹಳೆವು ನನಗೆ ಇಷ್ಟ ಆಯ್ಕಿಲ್ಲ ಅಂತಾಳೆ. ಹಳೆ ಡಿಸೈನ್ ಅಂತೇವೇನು ಹಳೆ ಡಿಸೈನವು ಒಪ್ಪಿಗೆ ಆಯ್ಕಿಲ್ಲ ಅಂತಾಳೆ.
ಒಪ್ಪಿಗೆ ಆಗದಾರ ಸಿಕ್ಕಿಲ್ಲ ಬಿಡು, ಬ್ಯಾಡ್ದವ್ರು ಇರಲಿ ಬಿಡು ಅಂತ ಬಲವಂತ ಏನು ಅವಳಿಗೆ ಬಲವಂತ ಮಾಡಿ ಇಟ್ಬಿಟ್ಟು ಮದುವೆ ಮಾಡಬೇಕು ಅನ್ನೋದು ಏನಿದದು? ಅವನಿಗಿಂತ ಏಳು ಪಾಲು ಹೆಚ್ಚಾಗೋಯ್ತಾಳೆ.
ಅದೆಲ್ಲ ಕಣಕನ್ ಮರೆ ವಾತಾರಿನೇ ಹೋಗ್ಬಿಟ್ಟು ಬರ್ದಾನೆ ಈಗ ಬಂದ್ಲು, ಅದು ಎಲ್ಲಿ ಹೋಗಿಲ್ಲ ಕಣೆ. ಹಿಂಗೆ ಅವೇನು ಬುದ್ಧಿ ಕಲಿಯೋದು ಎಂಗೇಜ್ಮೆಂಟ್ ಆಗದೆ ಮನೇಲಿ ಇರಬೇಕು ಅನ್ನೋ ಜ್ಞಾನ ಇಲ್ವಾ? ಇದು ಸುತ್ತ ಕುಂತದಲ್ಲ ಹಿಂಗೆ ಚಂದ ಬಂದು ನೋಡಿದ್ರೆ ಏನಕ್ಕಿಲ್ಲ ಅಲ್ಲ, ಎಂಗೇಜ್ಮೆಂಟ್ ಆಗಿರೋ ಅವ್ರಿಗೆ ಹಿಂಗೆ ಸುತ್ತದಲ್ಲ ಅನ್ಕೊಳಕ್ಕಿಲ್ವಾ? ಇವ್ರಿಗೆ ಬುದ್ಧಿ ಬೇಡ ಇವಳಿಗೆ.
ಬುದ್ಧಿ ಕಲಿತ ಬುದ್ಧಿ ಯಾವಕತ್ ಮಾಡು. ಅದೇ ನಾವು ತಲೆ ಕೆಚ್ಕೋಬೇಕಾಗ್ತದೆ ಅಷ್ಟೇ. ಯಾವ ಬುದ್ಧಿ ಕಲ್ಸಕ್ಕೆ ಹೋದ್ರೆ ಯಾವ ಬುದ್ಧಿನೂ ಇಲ್ಲ ಅಂಥದ್ದು ಇಲ್ಲ ಕತೆ, ಯಾವ ಬುದ್ಧಿನೂ ಕಲ್ತಿಲ್ಲ ಏನೂ ಇಲ್ಲ. ಸುಮ್ಮನೆ ಯಾಕೆ ಮಾತು ಸುಮ್ಕಿರು, ಏನು ಗೊತ್ತಿಲ್ವಾ ಬುದ್ಧಿಗಳು ಹೆಂಗೆ ಅಂದ್ಬಿಟ್ಟು. ಅಯ್ಯೋ ತಗ ಬೆಂಕಿ ಕಾಲ್ದಾರ ಯಾರೇ.
ಕಾಣೆ ಕಣ್ ಮರೆಯ ಕಾಣೆ, ಅದೇನು ಬುದ್ಧಿ ಕಲ್ತಿದಾವೋ ಏನೋ ಕಾಣೆ. ಅಲ್ಲ ಏನು ಹೊಸಿನೂ ಗೊತ್ತಾಗಕ್ಕಿಲ್ವಾ ಹೆಂಗಿರ್ಬೇಕು ಏನು ಎಂತ ಅನ್ಕೊಂಡು ಮನೇಲಿ ಇರ್ದಾನೆ ಬಿಟ್ಟು ಸುತ್ತಕ್ಕೆ ಹೋಗಿದ್ಲಂತೆ ಸುತ್ತಕ್ಕೆ.
ಎಲ್ಲೂ ಕಳಿಸ್ಬೇಡ, ಅದು ಯಾವ ಆಚಾರ ಆಮೇಲೆ ಮೊದಲೇ ಸರಿಲ್ಲ ಅದು.
ಅದಕ್ಕೆ ಹೇಳಿ ನೀ ಕಾಲೇಜ್ ಕಡ ಕಾಲು ಕತ್ತರ್ಸಾಕ್ತೀನಿ ಅಂತ. ಎಲ್ಲೂ ಹೋಗೋದು ಬೇಡ ಬಿಡೋದು ಬೇಡ, ಸುಮ್ಮನೆ ಬಿದ್ದಿರು ಮನೇಲಿ ಏನೇವಿ. ಇನ್ನೇ ಕಾಲೇಜು ಏನು ಮದುವೆ ಆದ್ಮೇಲೆ ಇನ್ನು ಇವಳನ್ನ ಕೆಲಸ ಕಳಿಸ್ತಿದ್ರು ಅವರು. ಅವು ಇದನ್ನೇ ಕೆಲ್ಸಕ್ಕೆ ಹೋಗ್ಬೇಡ ಅಂತ ಅಂದವ್ರೆ. ಇನ್ನು ಇವಳನ್ನ ಕೈಲಿ ಕೆಲಸ ಮಾಡಿಸ್ಕೊ ಊಟ ಮಾಡ್ತೀರ ಅವರು. ಅಚ್ಚುಕಟ್ಟಾಗಿ ಇರ್ದಾನೆ ಬಿಟ್ಟು ಹೋಗೋಳೆದೆಲ್ಲೋ ನಾನು ಪೆಣ್ ಮನೆಗೆ ಹೋಗಿದೆ ಬೈಂಡಿಸ್ಕೊಬರಕ್ಕೆ ಅನ್ಕೊಂಡು.
ನೋಡು ನಾನು ಹೇಳ್ತೀನಿ ಕೇಳು, ಯಾವ ಓದೋದು ಬೇಡ ಬಿಡೋದು ಬೇಡ, ಏನೋ ಅವ್ರು ಏನು ಕಾಲೇಜ್ ಕಳಿಸ್ತಿತ್ತಿಲ್ಲ, ಮನೇಲಿ ಬಿದ್ದಿರು ಅಂತ ಹೇಳ್ಬಿಟ್ಟು ಮನೇಲಿರೋ ಕೇಳು. ಜಾಸ್ತಿ ಇದೆಲ್ಲ ಬೇಡ, ಅವಳು ಅಲ್ಲಿ ಇಲ್ಲಿ ಸುತ್ತೋದು ಬೇಡ, ಅವೆಲ್ಲ ಚಂದವಾಗಿ ನೋಡೋರ್ಗೆ ಹೆಂಗೆ ಅನ್ಸೋದು.
ನೀವು ಓಟ್ಪುರಾಗಿ ಅವನ ಜೊತೆ ಓಟ್ಪುರಾಗಿ ಪಟೇಲಪ್ಪನ ಮನೆಗೆ ಇಸ್ಕೊಂಡಿಬ್ರು.
ಓಲಿ ಓಲಿ ಸುಮ್ಕಿರು, ಜವಾಬ್ದಾರಿ ಬರೋದು ಯಾವಾಗ? ಓಲಿ ಸುಮ್ಕಿರು ಅವನೇ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.